ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಎಷ್ಟು ಡೇಂಜರ್ ಗೊತ್ತಾ? ಅದಕ್ಕೆ ಆಯುರ್ಬ್ರಹ್ಮ ಅಂತಕ್ಕಂಥ ನಮ್ಮ ಈ ಪ್ರಾಡಕ್ಟು ಆಂಜನೇಯ ಇದ್ದ ಹಾಗೆ ಗ್ಯಾಸ್ಟ್ರೋ QR X plus ಅಂತ ರಾಮಬಾಣ ಇದ್ದಂಗೆ ನಿಮ್ಗೆ ಫಸ್ಟ್ ಕ್ಲಾಸಾಗಿ ವಾಸಿ ಆಗ್ತಕ್ಕಂಥ ಏಕೈಕ ಮಾರ್ಗ ಗ್ಯಾಸ್ಟ್ರೋ QR X plus ಅಂತ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆಧಾರದ ಸ್ವಾಗತ ಸುಸ್ವಾಗತ. ನಾವಿವತ್ತಿನ ದಿವಸ ಆಯುರ್ಬ್ರಹ್ಮದ ಮುಖಾಂತರವಾಗಿ ಗ್ಯಾಸ್ಟ್ರೋ QR X plus ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಲಾಂಛನ ಇಲ್ಲಿ ನಾವು ಲಾಂಚ್ ಮಾಡಿರ್ತಕ್ಕಂಥ ಈ ಒಂದು ಆಯುರ್ಬ್ರಹ್ಮದ ಪ್ರಾಡಕ್ಟ್ ಏನು ಅಂದರೆ ಗ್ಯಾಸ್ಟ್ರಿಕ್. ಏನಂದರೆ ವಾಯು. ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಎಷ್ಟು ಡೇಂಜರ್ ಗೊತ್ತಾ? ಒಬ್ಬ ಮನುಷ್ಯನಿಗೆ ಏನಿಲ್ಲದೆ ಇದ್ರೂ ಪರವಾಗಿಲ್ಲ, gastric is very much danger. ಸ್ವಲ್ಪ ಗ್ಯಾಸ್ಟ್ರಿಕ್ ಆದ್ರೂ ಹಾರ್ಟ್ಗೆ ದೊಡ್ಡ ಆಘಾತ. ಎಷ್ಟೋ ಜನ ಹಾರ್ಟಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇರೋದೇ ಗ್ಯಾಸ್ಟ್ರಿಕ್ಕಿಂದ. ರಾತ್ರಿ ತಿಂದಿರೋದು ಜೀರ್ಣವಾಗದಿದ್ದಾಗ ಗ್ಯಾಸ್ಟ್ರಿಕ್ ಫಾರ್ಮ್ ಆಗುತ್ತೆ. ಅದಕ್ಕೆ ಆಯುರ್ಬ್ರಹ್ಮ ಅಂತಕ್ಕಂಥ ನಮ್ಮ ಈ product gastro QR X plus ಅಂತ ಈ ವಿಶೇಷವಾಗಿರ್ತಕ್ಕಂಥ ಗ್ಯಾಸ್ಟ್ರಿಕ್ಗೆ ರಾಮಬಾಣ. ಆದರೆ ಆಯುರ್ವೇದ ಪ್ರಾಡಕ್ಟ್ ತೊಗೋಬೇಕಾದ್ರೆ ಜ್ಞಾಪಕ ಇಟ್ಕೊಳ್ಳಿ, 3 ತಿಂಗಳು 6 ತಿಂಗಳು ಕೋರ್ಸ್ ಅಂತ ಇರುತ್ತೆ. ಮಧ್ಯದಲ್ಲಿ ಮಾಡಿಬಿಟ್ಟು ಬಿಟ್ಬಿಡೋದಲ್ಲ, ನಿಧಾನವಾಗಿ ಸೆಟ್ ಆಗಬೇಕು. ದೇಹಕ್ಕೆ ಅದು ಸೆಟ್ ಆಗದ ಮೇಲೆ ಕ್ಲೀನಾಗಿ ವಾಸಿ ಆಗ್ತಕ್ಕಂಥ ಅವಕಾಶಗಳು. ಈ ಸಿರಪ್ ನಮ್ಮಲ್ಲಿರ್ತಕ್ಕಂಥದ್ದು ಯಾವುದೋ gastro QR X plus. X plus ಅಂದ್ರೇನು? ಎಕ್ಸ್ಪ್ರೆಸ್ ಇದ್ದಾಗೆ ಕ್ಲೀನಾಗಿ ವಾಸಿ ಮಾಡುತ್ತೆ. 3 ತಿಂಗಳು ತಗೊಳ್ಳೇಬೇಕು ನೀವು. ಯಾವುದೇ ಔಷಧಿಗಳನ್ನ ತಗೋಬೇಕಾದ್ರೆ ಡಾಕ್ಟ್ರು ಒಂದು ಮೊದಲು ಗ್ಯಾಸ್ಟ್ರಿಕ್ ಮಾತ್ರೆ ಕೊಡ್ತಾರೆ. ಯಾಕೆಂದರೆ ಅದು ನಿಮಗೆ ಯಾವ ಕಾಲಕ್ಕೂ ಗ್ಯಾಸ್ ಫಾರ್ಮ್ ಆಗುತ್ತೆ. ಇಂಗ್ಲೀಷ್ ಮೆಡಿಸಿನ್ಸ್ ಹೇಗೆ ಕೆಲವು ಮೆಡಿಸಿನ್ಸ್ ತೊಗೊತಾರೆ, ಅದರಿಂದ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಮನುಷ್ಯ ಅಂದಮೇಲೆ ಯಾರು ಔಷಧಿ ಶುರು ಮಾಡಿದಾನೆ ಅವನ ಒಂದೇ ಮಾತ್ರೆ ತಗೊಳ್ಳಿ, 2 ಮಾತ್ರೆ ತಗೊಳ್ಳಿ, ಅದರಿಂದ ಗ್ಯಾಸ್ ಉತ್ಪತ್ತಿ ಆಗೇ ಆಗುತ್ತೆ. ಅದಕ್ಕೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಗ್ಯಾಸ್ಟ್ರಿಕ್ ಓಡಿಸೋದು. ಗ್ಯಾಸ್ಟ್ರಿಕ್ ಓಡಿಸದೇ ಇದ್ದರೆ ಬಹಳ ಡೇಂಜರ್. ಗ್ಯಾಸ್ಟ್ರಿಕ್ನ ಒದ್ದೋಡಿಸೋದು ಜನ್ಮ ಜನ್ಮದಲ್ಲೂ ಬರಬಾರ್ದು ಗ್ಯಾಸ್ಟ್ರಿಕ್. ಹಾಗಿರಬೇಕಾದ್ರೆ ಅದು ಇಂಪಾರ್ಟೆಂಟ್ ಯಾವುದು ಅಂದರೆ ಗ್ಯಾಸ್ಟ್ರೋ QR X plus. ಎಲ್ಲಿಂದ? ಆಯುರ್ಬ್ರಹ್ಮದಿಂದ ಮಾತ್ರ ಸಾಧ್ಯ. ಯಾವ ಮನುಷ್ಯ ಬಿಸಿನೀರ್ ಜೊತೆ ಜೀರಿಗೆ ತಗೊಂತಾನೆ, ಫಸ್ಟ್ ಕ್ಲಾಸ್ ಗ್ಯಾಸ್ಟ್ರಿಕ್ಕು ತಕ್ಷಣಕ್ಕೆ ಉಪಯೋಗ. ಅದಕ್ಕೆ ಹೇಳೋದು, ಆ ಕಾಲದಲ್ಲಿ ಎಲ್ಲ ವಿಶೇಷವಾಗಿರೋ ಜೀರಿಗೆ, ಮೆಂತ್ಯ ಗ್ಯಾಸ್ಗೆ ಬಹಳ ಒಳ್ಳೆಯದು ಅಂತ ಯಾಕೆ ಹೇಳ್ತಾರೆ ದೊಡ್ಡವರು ಅಂದರೆ, ಫಸ್ಟ್ ಗ್ಯಾಸ್ಟ್ರಿಕ್ ತಗೊಳ್ಳಿ ಅಂತ. ಸೊ ಎಲ್ಲ ಥರದ್ದು ನಮ್ಮಜ್ಜಿ, ಅವರಜ್ಜಿ, ಅವ್ರ ತಾತ ಯಾರ್ಯಾರು ಏನು ಹೇಳಿರ್ತಾರೆ, ಜೀರಿಗೆ, ಮೆಂತ್ಯ, ಓಮು ಇದೆಲ್ಲ ಗ್ಯಾಸಿಗೆ ಸಂಬಂಧಪಟ್ಟಿರೋದು ವಾಸಿ ಆಗತ್ತೆ ಅಂತಾರ. ಅಂಥದ್ದು ಎಲ್ಲ ಪ್ರಾಡಕ್ಟ್ಸು ಮೂಲಿಕೆಗಳಿಗೆ ಹಾಕಿರೋದು ಏಕೈಕ ಪದಾರ್ಥ ಅಂದರೆ ಆಯುರ್ಬ್ರಹ್ಮದಿಂದ ಇಂಥ ಒಂದು ಗ್ಯಾಸ್ಟ್ರೋ QR X plus. So ಪ್ರತಿಯೊಂದು ಒಂದರಲ್ಲೇ ಹಾಕಿರ್ತಕ್ಕಂಥದ್ರಿಂದ ತಗೊಂಡ್ರೆ ರಾಮಬಾಣ ಇದ್ದಂಗೆ ನಿಮ್ಗೆ ಫಸ್ಟ್ ಕ್ಲಾಸಾಗಿ ವಾಸಿ ಆಗ್ತಕ್ಕಂಥ ಏಕೈಕ ಮಾರ್ಗ ಈ ಗ್ಯಾಸ್ಟ್ರಿಕ್ಕಿಂದ ಮುಕ್ತಾಯ. ಸೊ ಇದನ್ನು ನೀವು ತಗೊಂಡ್ರೆ ಕರೆಕ್ಟಾಗಿ ರಾಮಬಾಣ ಇದ್ದಾಗೆ 3 ತಿಂಗಳ ಕೋರ್ಸು, 5 ತಿಂಗಳ ಕೋರ್ಸು, ಅವರವರ ದೇಹದ ಪರಿಸ್ಥಿತಿ ಮೇಲೆ ಇದನ್ನು ನೀವು ತಗೋಬೇಕಾದ್ದು. ಪ್ರತಿ ದಿನ 2 ಹೊತ್ತು, ಬೆಳಗ್ಗೆ ಊಟಕ್ಕೆ ಮೊದಲು, ತಿಂಡಿಗೆ ಮೊದಲು, ರಾತ್ರಿ ಮಲಗಕ್ಕೆ ಮೊದಲು. ಊಟ ಏನು ಮಾಡ್ತೀರಾ ಅದು ತಿನ್ನುವಾಗ ಹೊರಗಡೆ ಏನಾದರೂ ತಿನ್ಬಿಡ್ತೀರಲ್ವ, ಮರ್ತೋಗ್ತೀರಾ. ಅದಕ್ಕೆ ಆ ಸಮಯಕ್ಕೆ ಬಿಫೋರ್ ಫುಡ್, ಬಿಫೋರ್ ಫುಡ್ ಜ್ಞಾಪಕ ಇಟ್ಕೊಳ್ಳಿ. ಈ ಎರಡನ್ನ ತಗೊಂಡ್ರೆ ಫಸ್ಟ್ ಕ್ಲಾಸ್ ಆಗಿ ರಾಮಬಾಣ.
ಪ್ರತಿಯೊಬ್ಬರು ತಗೊಳ್ಳಿ. ವಿಶೇಷವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮಗೆ ಹೇಳಬೇಕಾದ್ರೆ Ayur Brahma Wellness. ವೆಲ್ನೆಸ್ ಅಂದ್ರೆ ಏನೋ? ಆರೋಗ್ಯ ಸಮೇತ ಐಶ್ವರ್ಯ ಅಭಿವೃದ್ಧಿರ್ಥಂ. ಸೊ ನಿಮ್ಮ ಆರೋಗ್ಯವೇ ನಮ್ಮ ಭಾಗ್ಯ. ಸೊ ನಿಮಗೋಸ್ಕರ ಆಯುರ್ಬ್ರಹ್ಮ ಕಂಡುಹಿಡಿದಿರ್ತಕ್ಕಂಥ ಈ ಎರಡೂ ಪ್ರಾಡಕ್ಟ್ನ ಯಾವ ಕಾಲಕ್ಕೂ ಮರೀದೆ ಒಟ್ಟಿಗೆ ತಗೊಂಡ್ರೆ ನಿಮಗೆ ಆ ಗ್ಯಾಸ್ಟ್ರಿಕ್ಕಿಂದ ಶಾಶ್ವತ ಮುಕ್ತಿ, ವಿಮುಕ್ತಿ.